ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಹಲೋ ಸರ್, ನಾನು ಅಮಿತ್ ಮಾತಾಡ್ತಾ ಇದ್ದೀನಿ. ಇವತ್ತು ಬರೋದಕ್ಕೆ ಹೇಳಿದ್ರಲ್ಲ ಸರ್, ದಯವಿಟ್ಟು ಆ ಥರ ಮಾಡಬೇಡಿ ಸರ್. ನನಗೊಂದು ಅವಕಾಶ ಕೊಡಿ sir. Sir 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 please sir. ಛೇ,
ಅಮಿತ್, ಏನಾಯ್ತು?
ಏನಂತ ಹೇಳೋದು, ಇವತ್ತು ನನ್ನ ಕತೆ ಓಕೆ ಆಗಿತ್ತು ಅಂತ ತಿಳಿದಿದ್ದೆ. ಆದ್ರೆ ಒಬ್ರು ಪ್ರೊಡ್ಯೂಸರು ಬರೋಕ್ ಹೇಳ್ಬಿಟ್ಟು ಲಾಸ್ಟ್ ಮೂಮೆಂಟ್ ಅಲ್ಲಿ ರಿಜೆಕ್ಟ್ ಮಾಡ್ಬಿಟ್ರು.
ಅಷ್ಟೇನಾ?
ಅಷ್ಟೇನಾ ಅಂತ ಹೇಳ್ತಾ ಇದೆಯಲ್ಲೋ, ಇದ್ ನನ್ನ ಲೈಫು.
ಅವರಿಲ್ಲ ಅಂದ್ರೆ ಬೇರೆ ಪ್ರೊಡ್ಯೂಸರ್ ಸಿಗ್ತಾರೆ ಬಿಡು.
ಆರ್ ತಿಂಗಳಂತರ ಇದೇ ತರ ಆಗ್ತಾ ಇದೆ. ಯಾರು ಕೂಡ ನನ್ನ ಕತೆನ ಓಕೆ ಮಾಡ್ತಾ ಇಲ್ಲ.
ಇವಾಗ ಏನ್ ಮಾಡ್ಬೇಕು ಅನ್ಕೊಂಡಿದೀಯ?
ಅದೇ ಗೊತ್ತಾಗ್ತಾ ಇಲ್ಲ.
ಮುಂದಿನ ವಾರ ಒಬ್ಬ ಫೈನಾನ್ಸರ್ ಬರ್ತಿದ್ದಾನಂತೆ, ನೀನ್ ಅವನ್ನ ಕಾಂಟ್ಯಾಕ್ಟ್ ಮಾಡು.
ಹೌದಾ?
ಹಾ, ನನ್ಗೂ ಅಷ್ಟೊಂದು ಗೊತ್ತಿಲ್ಲ, ನಾನು ಕೇಳ್ಬಿಟ್ಟು ಹೇಳ್ತೀನಿ.
ಯಾರದು?
ಇವಾಗ ನಂಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ನಾನು ಹೋಗ್ಬಿಟ್ಟು ಬರ್ತೀನಿ.
ಏನ್ ಇವತ್ತು ಅಮಿತ್ ಫೋನ ಮಾಡಿಲ್ಲ? ಹ್ಮ್ ಫೋನ ಹೋಗಾತಿಲ್ಲ, ಎಲ್ಲಿ ಹೋಗಿರ್ಬೋದು? ಏ, ಇಲ್ಲೇ ಇದಾನಲ್ಲ ಅಮಿತ್. ಎಲ್ಲಿ ಹೋಗಿದ್ರಿ ನಿನ್ನೆಯಿಂದ? ಫೋನು ಕನೆಕ್ಟ್ ಆಗ್ತಿಲ್ಲ, ನಂಗೆ ಮೀಟು ಆಗಿಲ್ಲ ನೀವು.
ನೋಡು, ನೀನ್ ಸುಮ್ನಿರು, ನಾನು ನನ್ ಟೆನ್ಷನ್ ಅಲ್ಲಿ ಇದ್ದೀನಿ, ಸುಮ್ನೆ ತಲೆ ಕೆಡಿಸ್ಬೇಡ.
ನಾನೇನ್ ಮಾಡಿದ್ದೆ ನಿಮ್ಗೆ? ನನ್ ಮೇಲೆ ಯಾಕೆ ಸಿಟ್ಟಾಗಿದ್ದೀರಾ?
ನಿನ್ ಮೇಲೆ ನನ್ ಸಿಟ್ಟಾಗಿಲ್ಲ, ನನ್ ಮೇಲೆ ನಂಗೆ ಸಿಟ್ ಬರ್ತಾ ಇದೆ.
ಯಾಕೆ, ಏನಾಯ್ತು?
ಏನ್ ಹೇಳೋದು, ಎಲ್ರು ನಾನು ಆಡ್ಕೊಳ್ಳೋರೆ. ಇವತ್ ನನ್ ಕತೆ ರಿಜೆಕ್ಟ್ ಆಗಿದೆ.
ಅದಕ್ಕೆ ಈ ರೀತಿ ಕುತ್ಕೊಂಡ್ರೆ ಏನ್ ಪ್ರಯೋಜನ?
ಮತ್ತೇನ್ ಮಾಡ್ಲಿ?
ಒಮ್ಮೆ ಸೋತ್ರೆ ಬಿಟ್ಬಿಡ್ತೀರಾ? ಪ್ರಯತ್ನ ಮಾಡ್ತೀರಾ ತಾನೆ? ಗೆಲ್ಲೋವರ್ಗೂ ಪ್ರಯತ್ನ ಮಾಡ್ತಿರ್ಬೇಕು.
ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಮ್ಮಂತವ್ರಿಗೆ ವ್ಯಾಲ್ಯೂ ಇಲ್ಲ. ನಂತರ ಕನಸಿಟ್ಕೊಂಡ್ ಬಂದವ್ರಿಗೆ ಎಲ್ರಿಗೂ ಅವಕಾಶ ಸಿಗಲ್ಲ.
ಮತ್ ಯಾಕ್ ಪ್ರಯತ್ನ ಮಾಡ್ತಿದ್ದೀರಾ?
ಸಿನಿಮಾ ನನ್ನ ಲೈಫು.
ಸಿನಿಮಾ ನಿಮ್ ಲೈಫು ತಾನೆ? ಮತ್ತೆ ಈ ತರ ಪ್ರಾಬ್ಲಮ್ಸ್ ಬಂದೇ ಬರುತ್ತೆ, ನೀವ್ ಅದನ್ನ ಫೇಸ್ ಮಾಡ್ಬೇಕು. Don't worry, ಎಲ್ಲ ಸರಿಯಾಗತ್ತೆ. ಇವಾಗ ಬನ್ನಿ, ಹೊರಡೋಣ ಬನ್ನಿ. ಏನು ಯೋಚನೆ ಮಾಡ್ಬೇಡಿ, ಎಲ್ಲ ಒಳ್ಳೇದಾಗತ್ತೆ. ನಾಳೆ ಸಿಗೋಣ, ಬಾಯ್.
ಪ್ರಿಯಾ, ಸ್ವಲ್ಪ ಬಾರವಾ ಇಲ್ಲಿ,
ಹಾ ಅಪ್ಪ, ಹೇಳ್ರಿ.
ಸ್ವಲ್ಪ ಚಾ ಮಾಡು.
ಸರಿ ಅಪ್ಪ. ಹ್ಮ್, ಚಾ ತಗೊಳ್ಳಿ.
ಅಂದಂಗ ಒಂದ್ ವಿಷಯ ಹೇಳ್ಬೇಕು ನಿನ್ಗ, ಇಲ್ಲಿ ಬಾರ. ಇನ್ನೊಂದ್ ಸ್ವಲ್ಪ.
ಹಾ ಹೇಳಿಪ್ಪ.
ನಾನು ಒಂದು ಗಂಡು ನೋಡೇನ್ವ, ಅವನು ಸಾಫ್ಟ್ವೇರ್ ಇಂಜಿನಿಯರ್ ಅದಾನ, ಆಮೇಲೆ ಮುಂಬೈದೊಳಗೆ ಇರ್ತಾನ, ಮನ್ತನ್ಲೇನು ಭಾಳ ಚಲೋ ಅದಾನ. ಮತ್ತ ಅವ್ರ ಮುಂದಿನ ವಾರ ಬರ್ತೇನಂತ ಅಂದಾರ. ಅದಕ್ಕೆ ಸ್ವಲ್ಪ ನೀನು ರೆಡಿ ಆಗಿರೋದು ಭಾಳ ಚಲೋ. ಅವ
ಅಪ್ಪ, ಅದು ನಾನು ನಿಮ್ಗೊಂದು ವಿಷಯ ಹೇಳ್ಬೇಕಾಗಿತ್ತು.
ಏನದು?
ಅಪ್ಪ, ಅದು ನಾ ಒಂದ್ ಹುಡ್ಗನ್ನ ಇಷ್ಟಪಡತ್ತೀನಿ.
ಯಾರವ? ಏನ್ ಮಾಡ್ತಾನವ?
ಅಪ್ಪ, ಅವರು ಅಮಿತ್ ಅಂತ director ಆಗ್ಬೇಕು ಅಂತ ಅನ್ಕೊಂಡಿದ್ದಾರೆ.
ಏನ director? ತಲೆ ಇಲ್ ಕೆಟ್ಟೈತೆ ನಿಂದ? ಸಿನಿಮಾ ಮಾಡ್ದವ್ರು ಯಾರು ಉದ್ದಾರ ಆಗಿದ್ ಕೇಳೇ ಇಲ್ಲ ನಾನು. ಸುಮ್ನ ನನ್ ಮಾತ್ ಕೇಳ, ನಾನ್ ನೋಡಿದ ಹುಡುಗನ್ ಮದ್ವಿ ಮಾಡ್ಕೊಂಡು ಚಂದಾಗ್ ಜೀವನ ಮಾಡ್ಕಲಿ.
ಅಪ್ಪ ಇಲ್ಲ ಅಪ್ಪ, ನಂಗೆ ಅವ್ರನ್ನ ಬಿಟ್ಟು ಬದುಕಕ್ ಆಗಲ್ಲ, ಪ್ಲೀಸ್ ಅಪ್ಪ.
ಹಂಗಂತಿ? ಆಯ್ತ್, ಒಂದ್ ಕೆಲ್ಸ ಮಾಡಂಗಿದ್ರ ಹುಡುಗ ಇಲ್ಲಿ ಬರಾಕ್ ಹೇಳ, ನಾವ್ ಜೊತೆ ಮಾತಾಡ್ತಾನಂತ.
ಸರಿ ಅಪ್ಪ, ಆಯ್ತು. ಹಲೋ ಅಮಿತ್, ಎಲ್ಲಿದ್ದೀರಿ? ನಮ್ ತಂದೆ ನಿಮ್ ಜೊತೆ ಮದ್ವೆ ವಿಷಯ ಮಾತಾಡ್ಬೇಕಂತೆ. ನಿಮ್ಮಮ್ಮನ ಕರ್ಕೊಂಡು ನಮ್ಮ ಮನೆಗ್ ಬರಕ್ ಹೇಳಿದ್ದಾರೆ, ಬೇಗ ಬನ್ನಿ.
ಯಾರೇ?
ನಾನ್ ಅಮಿತ್. ಪ್ರಿಯಾ ನನ್ ಬಗ್ಗೆ ಹೇಳಿರ್ಬೇಕಲ್ವಾ?
ಹೋ ಹೋ ನೀವೇನ್ರಿ ಅಮಿತ್? ಹಾ ಸರಿ, ಒಳ ಬರ್ರಿ ಒಳ ಬರ್ರಿ, ಕುಂದರಿ ಇಲ್ಲಿ. ನಮಸ್ಕಾರ ಪ್ರಿಯಾ, ಸ್ವಲ್ಪ ಇಲ್ಲಿ ಬಾರ್ವಾ. ಹಾ ಸ್ವಲ್ಪ ಇಲ್ಲಿ ಕುಂದ್ರು.
ಅಮಿತ್, ಆಂಟಿ ಯಾವಾಗ ಬಂದ್ರಿ?
ಈಗ ಒಂದ್ ಐದ್ ನಿಮಿಷ ತಮ್ಮ ಬಂದೆ.
ಹೌದಾ? ನೀವು ಮಾತಾಡ್ತೀರಿ, ನಾ ಚಾ ಮಾಡ್ಕೊಂಡ್ ಬರ್ತೇನೆ.
ಅಂದಂಗ ನಿನ್ನ ಹೆಸರು ಏನಂದಿಪ್ಪ? ಅಮಿತ್ ಅಲ್ಲ? ಏನ್ ಕೆಲಸ ಮಾಡ್ತೀನಿ?
ನಾನ್ ಫಿಲ್ಮ್ director ಆಗ್ಬೇಕಂತ ಇದ್ದೀನಿ.
ಓಹ್, director ಆಗ್ಬೇಕಂತ ಮಾಡಿ ಇನ್ನೂ ಆಗಿಲ್ಲ ಹೌದಿಲ್ಲ? ಕೆಲಸ ಮಾಡು, director ಗಿರೆಕ್ಟರ್ ಎಲ್ಲ ಬಿಡು, ಚಂದಗ ಒಂದ್ ಉದ್ಯೋಗ ನೋಡ್ಕೋ, ಯಾವ್ದೋ ಒಂದ್ ಕೆಲಸ ನೋಡ್ಕೋ. ಅವ ಬೇಕಾ ಮದ್ವೆ ಬಗ್ಗೆ ವಿಚಾರ ಮಾಡಂತ ತಿಳಿತಿಲ್ಲ?
ಇಲ್ಲ, ಸಿನಿಮಾನೇ ನನ್ನ ಲೈಫ್, ಅದನ್ ಬಿಟ್ಟು ನಾನು ಇರಲ್ಲ. director ಆಗೋದೇ ನನ್ ಗುರಿ.
ಯಾವ director ಹಾಕಿ, ಎಷ್ಟ್ ವರ್ಷಕ್ಕೆ ಹಾಕಿ, ಯಾ ನಮ್ಗೆ ಮೇಲೆ ನನ್ ಮಗಳ್ ನಿನ್ ಕೊಡ್ಲಿ?
ನಿಮ್ ಮಗಳನ್ ಸಾಕೋ ಕೆಪಾಸಿಟಿ ಇದೆ ನಂಗೆ.
ನೋಡ್ರಿ ಮೇಡಮ್ಮ, ನಿಮ್ಮ ಮಗಗ ಹೇಳ್ರಿ, ಸಿನಿಮಾ ಗಿನ್ಮಾ ಅಂತೇಳಿ ಹುಚ್ಚ ಬಿಡು ಅಂತ ಹೇಳ್ರಿ. ಅದ್ರ ಬದ್ಲಿಗೆ ಯಾವ್ದಾದ್ರು ಒಂದ್ ಒಳ್ಳೆ ಉದ್ಯೋಗ ನೋಡ್ಕೊ ಅಂತ ಹೇಳ್ರಿ. ಮತ್ ಸಿನಿಮಾ director ಅನ್ಕೊಂಡ್ ಕುಂತ್ರ ನನ್ ಮಗಳಂತ ನಂಗ್ ಕೊಡಕ್ ಆಗುದಿಲ್ಲ.
ಹಂಗ ಅನ್ಬ್ಯಾಡ್ರಿ, ನನ್ನ ಮಗ ಅನ್ಕೊಂಡಂಗ director ಆಗೇ ಆಗ್ತಾನ.
ರೀ, ನಿಮ್ಗೂ ಬುದ್ಧಿ ಇಲ್ಲೇನ್ರಿ? ನೀವು ನಿಮ್ ಮಗಗ ಸಪೋರ್ಟ್ ಮಾಡಾಕ್ತಿರಲ್ಲ.
ನೋಡ್ರಿ, ಅವ್ರಿಬ್ರು ಇಷ್ಟಪಟ್ಟಾರ, ಅವ್ರನ್ನ ಬೇರೆ ಮಾಡೋದು ಸರಿಯಲ್ಲ, ಅರ್ಥ ಮಾಡ್ಕೊಳ್ಳಿ.
ಸರಿ, ನಿನ್ಗೆ ಒಂದ್ ತಿಂಗಳ ಟೈಮ್ ಕೊಡ್ತೇನೆ ನಾ. ಸಿನಿಮಾದೊಳಗೆ ಏನಾದ್ರು ಅಚೀವ್ಮೆಂಟ್ ಮಾಡಿದಿ, ನನ್ನ ಮಗಳ ನಿನ್ಗೆ ಮದ್ವಿ ಮಾಡ್ಕೊಡ್ತಾನೆ. ಇಲ್ಲ ಅಂತಂದ್ರ ನನ್ನ ಮನಸ್ಸು ಬಂದಲ್ಲಿ ನಾ ಮದ್ವಿ ಮಾಡ್ಕೊಡವ.
ಸ್ವಾಭಿಮಾನ ಅಂತ ಬಂದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ.
ಇವತ್ತು ಒಂದ್ ತಾರೀಕು, ಮುಂದಿನ ಒಂದ್ ತಾರೀಕಿನ ಮಟನು ನಿಂಗೆ ಟೈಮ್ ಐತಿ. ಏನಾದ್ರು ಅಚೀವ್ಮೆಂಟ್ ಮಾಡು. ಇಲ್ಲ ಅಂತಂದಿ ಇಲ್ಲ. ಈ ಚಾಲೆಂಜ್ ಒಪ್ಕೊಂತಿ ಅಥವಾ ಇಲ್ಲೋ?
ಸರಿ, ಇನ್ ಒಂದ್ ತಿಂಗಳಲ್ಲಿ ನಾನು ಅಚೀವ್ ಮಾಡಿ ನಿಮ್ ಮುಂದೆ ಬಂದ್ ನಿಲ್ತೀನಿ. ಅಮ್ಮ ನಡಿ.
ಅಮಿತ್, ಅಮಿತ್ ನಿಂತ್ಕೊಳ್ಳಿ, ಅಮಿತ್ ನಿಂತ್ಕೊಳ್ಳಿ. ಅಪ್ಪ, ಏನ್ ಮಾಡಿದ್ರಿ ನೀವು?
ಹೋಲ್ ಬಿಡ, ಚಾಲೆಂಜ್ ಒಪ್ಕೊಂಡು ಹೋಗ್ಯಾನವ. ಏನಾದ್ರು ಒಂದ್ ತಿಂಗಳದಾಗ ಅಚೀವ್ಮೆಂಟ್ ಮಾಡ್ಕೊಂಡ್ ಬರ್ಲಿ, ಬಂದ್ಮೇಲೆ ನೋಡೋಣಂತ.
ಅಮಿತ್, ನಾನ್ ನಿನ್ನೆ ನಿಮ್ನ ಕರಿತಿದ್ರು ಹಾಗೆ ಹೋಗ್ತಿದ್ರಲ್ಲ.
ನಿನ್ನೆ ನಿಮ್ಮ ಅಪ್ಪ ಏನಂದ್ರಂತ ಗೊತ್ತಲ್ವಾ ನಿಂಗೆ?
ಗೊತ್ತು, ಆದ್ರೆ ಇದು ಸಾಧ್ಯನಾ? ಒಂದ್ ತಿಂಗಳಲ್ಲೆಲ್ಲ ಆಗುತ್ತಾ?
ಯಾಕಾಗಲ್ಲ? ನಿಮ್ಮಪ್ಪ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗೋ ತರ ಮಾತಾಡಿದ್ದಾರೆ. ಅದಕ್ಕಾದ್ರೂ ನಾನು ಏನಾದ್ರೂ ಮಾಡೇ ಮಾಡ್ತೀನಿ. ಹಲೋ, ಹಾ ಸರ್, ನಾನು ಅಮೀರ್. ಓಕೆ, ಬರ್ತಾ ಇದ್ದೀನಿ. ಓಕೆ. ಅಮ್ಮ, ನಾನು ಹೇಳಿದ್ನಲ್ಲ ಪ್ರೊಡ್ಯೂಸರು, ಅವ್ರು ನನ್ನ ಸ್ಟೋರಿ ಓಕೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಹೌದಾ?
ಹೌದು, ಹೋಗಿ ಬರ್ತೀನಿ.
ಹಾ ಹಾ, ಹೋಗ್ಬಾಪ.
All the best.
Thank you
Hello, ನಿಂಗೆ ಆಮೇಲೆ ಫೋನ್ ಮಾಡು ಅಂತ ಹೇಳಿಲ್ಲ ನಾನು? ಪದೇ ಪದೇ ಕಾಲ್ ಬೇಡ ಆಯ್ತಾ? ಆಮೇಲೆ ಫೋನ್ ಮಾಡು. ಸರಿ ಆಯ್ತು.
ಸರ್. ನಮಸ್ಕಾರ, ನಾನು ಅಮಿತ್ ಅಂತ.
ಹೌದಾ, ಬನ್ನಿ ಕೂತ್ಕೊಳ್ಳಿ. ನಾನು ನಿಮಗೆ ಫೋನ್ ಮಾಡಿದೆ ಗೊತ್ತಾ?
ಹೌದು ಸರ್.
ಹೌದಾ, ನಾವೊಂದು ಸಿನಿಮಾ ಮಾಡ್ತಾ ಇದ್ದೀನಿ, ನಿಮ್ಮ ಹತ್ರ ಒಂದು ಸ್ಟೋರಿ ಅಂತ ಗೊತ್ತಾಯ್ತು, ಎಕ್ಸ್ಪ್ಲೇನ್ ಮಾಡ್ತೀರಾ?
ಸರಿ ಸರ್, ಮಾಡ್ತೀನಿ.
ಅಮಿತ್ ಅವ್ರೆ, ನಿಮ್ ಸ್ಟೋರಿ ಏನು ಚೆನ್ನಾಗಿದೆ, ನಂಗೆ ಹಿಡಿಸ್ತು. ಆದ್ರೆ ನಂಗೆ ಒಂದ್ ಕೋಟಿ ಬಜೆಟ್ ಬೇಕು. ಆದ್ರೆ ಐವತ್ ಲಕ್ಷ ನಾನ್ ಹಾಕ್ತೀನಿ, ಐವತ್ ಲಕ್ಷ ನೀನ್ ಹಾಕು.
ನಾನಾ?
ಹಾ.
ಸರ್, ತಮಾಷೆ ಮಾಡ್ತಾ ಇದ್ದೀರಾ? ಐವತ್ತು ಲಕ್ಷ ನಾನು ಇನ್ವೆಸ್ಟ್ ಮಾಡೋ ಹಾಗಿದ್ರೆ ನಿಮ್ಮ ಹತ್ರ ಏನಕ್ಕೆ ಬರ್ತಾ ಇದ್ದೆ?
ಅಮಿತ್ ಅವ್ರೆ, ದುಡ್ಡು ಇನ್ವೆಸ್ಟ್ ಮಾಡೋದಾದ್ರೆ ಸಿನಿಮಾ, ಇಲ್ಲಾಂದ್ರೆ ಬೇಡ.
ನೋಡಿ ಸರ್, ಇನ್ವೆಸ್ಟ್ ಮಾಡಿ ಸಿನಿಮಾ ಮಾಡೋ ಹಾಗಿದ್ರೆ ನನಗದ್ರ ಅವಶ್ಯಕತೆ ಇಲ್ಲ.
ಹಲೋ, ಇಲ್ಲೇ ದುಡ್ಡಿದ್ರೆ ಮಾತ್ರ ಸಿನಿಮಾ, ನಿನ್ನ ಕತೆಗೆ ಯಾವ ವ್ಯಾಲ್ಯೂ ಇಲ್ಲ.
ನಿಮ್ಗೆ ನನ್ನ ಸ್ಟೋರಿ ಬೇಡ, ನಾನು ಹಾಕೋ ದುಡ್ಡು ಬೇಕು. ಈ ತರ ಸಿನಿಮಾ ಮಾಡೋ ಅವಶ್ಯಕತೆ ನನಗಿಲ್ಲ. ಛೇ, ನನಗೆ ಯಾವಾಗ್ಲೂ ಇದೇ ತರ ಆಗುತ್ತೆ.
ಯಾಕೆ ಸರ್, ಏನಾಯ್ತು?
ಸರ್, ನಾನೊಬ್ಬ director ಆಗ್ಬೇಕಂತ ಆರು ತಿಂಗಳಿಂದ ಈ ಕತೆನ ಹಿಡ್ಕೊಂಡು ಅಡ್ಡಾಡ್ತಾ ಇದ್ದೀನಿ. ಅವಮಾನ ಆಗಿದ್ ಬಿಟ್ರೆ ಅವಕಾಶ ಮಾತ್ರ ಸಿಕ್ಕಿಲ್ಲ.
ಒಮ್ಮೆ ನಿಮ್ ಸ್ಟೋರಿ ಕೇಳ್ಬೇಕು ಅನ್ಸ್ತದೆ, ಹೇಳ್ತೀರಾ?
ಛೇ, ಮತ್ತೆ ಇದೇ ತರಾನಾ? ಓಕೆ. ನೋಡಿ, ಇಷ್ಟು ಒಳ್ಳೆ ಕತೆ ಮಾಡಿದ್ರು ನಂಗೆ ವ್ಯಾಲ್ಯೂ ಇಲ್ಲ.
Don't worry Amit, ಒಂದ್ ನಿಮಿಷ. ಹಲೋ ಅಮರ್, ಎಲ್ಲಿದ್ದೀರಾ? ಹೌದಾ, ಓಕೆ. ಅಮಿತ್, ಅಮರ್ ಅಂತ ನನ್ನ ಫ್ರೆಂಡು, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಅಭಿ ಅನ್ನೋ ಒಬ್ಬ ಹುಡುಗ ಬಂದು ನಿಮ್ಗೆ ಅಡ್ರೆಸ್ ಕೊಡ್ತಾನೆ. All the best. Hi Amar,
O hello Ravi, <laughs> ಏನ್ ಸಡನ್ ಆಗಿ ಬಂದೆ?
ನಿನ್ನ ಹತ್ರ ಸ್ವಲ್ಪ ಮಾತಾಡೋದಿತ್ತು.
ಹೌದಾ, ಏನು ವಿಷಯ ಹೇಳು.
ನೀನ್ ಸಿನಿಮಾ ಮಾಡ್ಬೇಕು ಅಂತ ಒಂದು ಒಳ್ಳೆ ಕತೆ ಹುಡುಕ್ತಾ ಇದ್ದಲ್ಲ, ಅಮಿತ್ ಅಂತ ಒಬ್ಬ ಹುಡುಗ ಒಳ್ಳೆ ಕತೆ ಮಾಡಿದ್ದಾನೆ, ಪ್ರೊಡ್ಯೂಸರ್ಗೋಸ್ಕರ ಹುಡುಕ್ತಾ ಇದ್ದಾನೆ. ನೀನ್ ಈ ಕತೆನ ಸಿನಿಮಾ ಮಾಡ್ಬೋದಾ?
ಏ, ನೀನ್ ಹೇಳಿದ್ಮೇಲೆ ಇಲ್ಲ ಅನ್ನಕ್ಕಾಗತ್ತಾ? ಖಂಡಿತ ಮಾಡ್ತೀನಿ. ನಾಳೆ ಅವ್ನ ನನ್ನ ಹತ್ರ ಕಳ್ಸ್ಕೊಡು.
ಏ thank you Amar.
ಏ, ಫ್ರೆಂಡ್ಶಿಪ್ ಅಲ್ಲಿ ಇದೆಲ್ಲ ಏನು? <laughs> ಏ ಅಭಿ, ಬಾರೋ ಇಲ್ಲಿ.
ಈ ಕಾರ್ಡ್ ತಗೋ, ಅಮಿತ್ ಅಂತ ಒಬ್ಬ ಹುಡುಗ ಇದ್ದಾನೆ, ಈ ಕಾರ್ಡ್ ಅವ್ನು ಕೊಟ್ ಬಾ. ಅವನ ಅಡ್ರೆಸ್ ನಿನ್ಗೆ ನಾನು ವಾಟ್ಸಪ್ ಮಾಡ್ತೀನಿ.
Okay sir.
ಏ ಹಲೋ, ಅವನ್ಗೆ ನಾಳೆ ಆಫೀಸಿಗೆ ಬರಕ್ ಹೇಳು.
Are you Mister Amit?
Yes.
I am Avi. Ravi ಅವ್ರು ನಿಮ್ಮ ಬಗ್ಗೆ ಎಲ್ಲ ಹೇಳಿದ್ದಾರೆ. ಅಮರ್ ಅವ್ರಿಗೆ ಕಾರ್ಡ್ ನಿಮ್ಗೆ ಕೊಡ್ಲಿಕ್ಕೆ ಹೇಳಿದ್ದಾರೆ. ನಾಳೆ ಬಂದು ಮೀಟ್ ಆಗಿ.
ಓಕೆ.
ಹಾ, ಯಾರು?
ನಾನು ಅಮಿತ್.
ಹಾ, ಬನ್ನಿ, ಕೂತ್ಕೊಳ್ಳಿ. ಏನ್ ತಗೋತೀರಾ? Tea, coffee?
ಏನು ಬೇಡ, ಅಮರ್ ಅವ್ರು ಬರೋದಕ್ಕೆ ಹೇಳಿದ್ರಲ್ಲ, ಅದಕ್ಕೋಸ್ಕರ ಬಂದಿದ್ದೀನಿ. ಅಮರ್ ಅವ್ರು ಇದ್ದಾರಾ?
ಹೌದು ಸರ್, ಇದ್ದಾರೆ, ಕರಿತೀನಿ. ಸರ್, ಇವ್ರು ಅಮಿತ್ ಅಂತ.
ಹಾ ಗೊತ್ತಿದೆ, ರವಿ ಎಲ್ಲ ಹೇಳಿದ್ದಾನೆ. ಅಮಿತ್, ನಾನೊಂದು ಒಳ್ಳೆ ಸಿನಿಮಾ ಮಾಡ್ಬೇಕು ಅಂತ ಮಾಡಿದ್ದೀನಿ. ನಿಮ್ಮ ಹತ್ರ ಒಂದು ಕತೆ ಇದೆ ಅಂತ ಗೊತ್ತಾಯ್ತು, ನೀವು ಅದನ್ನ ಎಕ್ಸ್ಪ್ಲೇನ್ ಮಾಡ್ತೀರಾ?
ಹಾ ಹೌದು ಸರ್, ಎಕ್ಸ್ಪ್ಲೈನ್ ಮಾಡ್ತೀನಿ.
<laughs> ಎಕ್ಸ್ಪ್ಲೇನ್ ಏನ್ ಮಾಡೋದು ಬೇಡ, ರವಿ ಹೇಳಿದ್ಮೇಲೆ ಮುಗಿದೋಯ್ತು.
ಸರ್, ನನಗೆ ನೀವು ಯಾರು ಅಂತಾನೆ ಗೊತ್ತಿಲ್ಲ, ಆದ್ರೂ ನೀವು ನನಗೆ ಯಾಕೆ ಅವಕಾಶ ಕೊಡ್ತಾ ಇದ್ದೀರಾ?
ನೋಡಿ, ರವಿ ನನ್ನ ಫ್ರೆಂಡು, ಅವನು ಏನೇ ಆಲೋಚನೆ ಮಾಡಿದ್ರು ಸರಿಯಾಗಿ ಆಲೋಚನೆ ಮಾಡಿರ್ತಾನೆ. ಅದಕ್ಕೆ ನಿಮ್ಗೆ ಅವಕಾಶ ಕೊಡ್ತಾ ಇರೋದು. ನೋಡಿ, ಅವಕಾಶ ಎಲ್ಲರಿಗೂ ಸಿಗಲ್ಲ, ಸಿಕ್ಕಿರೋ ಅವಕಾಶನ ಸರಿಯಾಗಿ ಬಳಸ್ಕೊಳ್ಳಿ. ಅಮಿತ್, ನಿಮ್ಗೆ ಐದು ಲಕ್ಷ ರೂಪಾಯಿ ಚೆಕ್ ಕೊಡ್ತಾ ಇದ್ದೀನಿ, ಅಡ್ವಾನ್ಸ್ ಅಮೌಂಟ್. ಓಕೆ, ತಗೊಳ್ಳಿ.
Sir, thank you very much sir.
Amit, cinema ಅದ್ಭುತವಾಗಿ ಬರ್ಬೇಕು, ಯಾವುದಕ್ಕೂ ಕೊರತೆ ಆಗ್ಬಾರ್ದು. Okay, all the best.
Thank you sir.
Abhi, bye ಇಲ್ಲಿ.
ಸರ್.
ಇವ್ರಿಗೆ ಎಲ್ಲ ಅನುಕೂಲ ಮಾಡ್ಕೊಡು, ಯಾವುದಕ್ಕೂ ತೊಂದರೆ ಆಗ್ಬಾರ್ದು, ಆಯ್ತಾ?
ಓಕೆ ಸರ್, ಬನ್ನಿ ಸರ್, ಬನ್ನಿ.
ಹಾ ಹಲೋ ರವಿ. ಹಾ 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 ನೀನ್ ಹೇಳ್ದಾಗೆ ಅಮಿತ್ ಬಂದಿದ್ದ, ನಾನು ಈ ಸಿನಿಮಾ ಮಾಡ್ತಾ ಇದ್ದೀನಿ. ಹ್ಮ್ <laughs> thank you, thank you. Okay, bye.
ಹಲೋ, ಹಾ, ನಾನು ನಾಳೆ ಬರ್ತಾ ಇದ್ದೀನಿ. ಅಫ್ಕೋರ್ಸ್ ಬಂದೇ ಬರ್ತೀನಿ. ಸರಿ. ಅಮ್ಮ, ಬಾಯ್ಲಿ.
ಹಾ, ಏನು?
ನಾಳೆ ನಾನು ಮುಂಬೈಗೆ ಹೋಗ್ತಾ ಇದ್ದೀನಿ, ಬರೋದು ಒಂದು ವಾರ ಆಗುತ್ತೆ.
ಹೌದಾ? ಯಾಕಪ್ಪ?
ಶೂಟಿಂಗ್ ಇದೆ, ಅಲ್ಲೆಲ್ಲ ಮ್ಯಾನೇಜ್ಮೆಂಟ್ ನಾನೇ ನೋಡ್ಕೋಬೇಕು.
ಅಮಿತ್,
ನೀವಾ? ಬನ್ನಿ ಒಳಗೆ. ಅಮ್ಮ, ಬಾಯ್ಲಿ.
ಏನಪ್ಪ?
ಯಾರು ಬಂದಿದ್ದಾರೆ ನೋಡು.
ಏನ್ರಿ ಈ ಕಡೆ ಬಂದ್ಬಿಟ್ಟಿದ್ದೀರಿ?
ಬರ್ಲೇಬೇಕಲ್ರಿ.
ಹೌದಾ? ಏನ್ ವಿಷಯ?
ಏನ್ ವಿಷಯ ಅಂತಿರಲ್ರಿ, ಮದ್ವೆ ವಿಷಯ ಮಾತಾಡಕ್ ಬಂದಿದ್ದು.
ಯಾವ ಮದ್ವೆ ವಿಷಯ ಮಾತಾಡಕ್ ಬಂದಿರಿ?
ಯಾರ್ದಂದ್ರ ನನ್ ಮಗಳದು ನಿಮ್ ಮಗಂದು ಮದ್ವಿ ರೀ.
ಅವತ್ತು ನೀವು ನಮ್ಮ ಮಗಗ ಮಗಳನ್ನ ಕೊಡಂಗಿಲ್ಲ ಅಂತ ಹೇಳಿ ಅವಮಾನ ಮಾಡಿದ್ರಿ, ಮತ್ ಈಗ ಯಾಕೆ ಬಂದ್ರಿ?
ಅವತ್ತೇನೋ ತಿಳಿಲಾರ್ದ ಹೇಳಿದೆ ರೀ, ಕ್ಷಮ ಮಾಡ್ರಿ.
ನೋಡ್ರಿ, ಇವಾಗ ನಂದೇನಿಲ್ಲ, ನನ್ ಮಗ ಒಪ್ಪಿದ್ರ ಮಾತ್ರ ಮದ್ವಿ.
ನಾ ಹಾಕಿದ ಚಾಲೆಂಜ್ನಾಗ ನಿಮ್ ಮಗ ಗೆದ್ನಲ್ರಿ, ಅದರಿಂದನೇ ಗೊತ್ತಾಗ್ತೈತಿ ನನ್ ಮಗಳ ನಾವ್ ಎಷ್ಟ್ ಇಷ್ಟ ಪಡ್ತಾನಂತೇಳಿ. ಇನ್ನು ನಾ ಮದ್ವೆಗೆ ಅಡ್ಡಿ ಮಾಡಲ್ಲ.
ನಾನ್ ಮದುವೆ ಆಗೋದ್ರಿಂದ ನಿಮ್ ಗಂಟೆಗೆ ಏನಾದ್ರೂ ಧಕ್ಕೆ ಬರೋದಿಲ್ಲ ಅಂದ್ರೆ ನನಗೇನು ತೊಂದರೆ ಇಲ್ಲ.
ಪ್ರಿಯಾ, ಬಾಯಿಲ್ ಒಳಗ.
ಅಪ್ಪ, ಅವತ್ ಅಮಿತ್ ಮನೆಗ್ ಬಂದಾಗ ನೀವು ಅವ್ರಿಗೆ ಅಷ್ಟೊಂದು ಅವಮಾನ ಮಾಡಿದ್ರಿ. ಅವರು ನೀವು ಹಾಕಿರೋ ಚಾಲೆಂಜ್ ನ ಒಂದ್ ತಿಂಗಳಲ್ಲಿ ಅಚೀವ್ ಮಾಡಿ ತೋರಿಸಿದ್ದಾರೆ. ಈಗೇನಂತೀರ ನಾನು ಅಮಿತ್ ಬಗ್ಗೆ?
ಗೊತ್ತಾಯ್ತ್ವಾ, ಅದಕ್ಕಂದಲೇನೆ ನಿನ್ ಮದ್ವೆ ವಿಷಯ ಮಾತಾಡಕ ಕರ್ಕೊಂಡ್ ಬಂದೇನಿ ಇಲ್ಲಿ. ಅಮಿತ್, ಎದ್ ಬಾರಪ್ಪ ಇಲ್ಲಿ ಕೂತ್ಕೋ. ನೋಡ್ರಿ ಜೋಡಿ ಎಷ್ಟ್ ಚಂದ ಐತಿ.
ಅದನ್ನ ನಾನು ಅವತ್ತ ಹೇಳಿದ್ದೆ, ನೀವ್ ಕೇಳಲಿಲ್ಲ. ಚಾಲೆಂಜು ಅದು ಇದು ಅಂತ ಹೇಳಿ ನನ್ ಮಗಗ ಅವಮಾನ ಮಾಡಿದ್ರಿ, ಆದ್ರ ಅವ ಗೆದ್ದು ತೋರ್ಸಿದ.
ಆಯ್ತ್ ಬಿಡ್ರಿ ಬೀಗ್ರ, ಮತ್ತು ಅದನ್ನ ಹೇಳ್ತಿರಲ್ಲ.
ಅಪ್ಪ, ಹಾಗಿದ್ರೆ ನಾನು ಅಮಿತ್ನ ಮದ್ವೆ ಆಗ್ಲಿ?
ನೀನ್ ಮದ್ವೆ ಆಗೋದಲ್ವಾ, ನಾವು ನಿನ್ ಮದ್ವೆ ಮಾಡ್ತೇವೆ. ಇನ್ನೇನ್ ಪಾಳ್ಯ ಎಲ್ಲ ಆಯ್ತಲ್ಲ, ನನ್ ಮಗಳ್ ನಿನ್ ಮದ್ವೆ ಮಾಡ್ಕೊಡ್ತೇನೆ, ಇಬ್ರು ಚಂದಾಗಿ ಜೀವನ ಮಾಡ್ರಿ.
ಅಪ್ಪ, ನಮ್ಗೆ ಆಶೀರ್ವಾದ ಮಾಡಿ.
ಇರ್ಲಿ, ಅವ್ರ ಆಶೀರ್ವಾದ ತಗೋರಿ.
ಹಾ, ಇರ್ಲಿ ಇರ್ಲಿ, ಚೆನ್ನಾಗಿರ್ರಿ. ಹಾ, ಚೆನ್ನಾಗಿ.
ನೋಡಿದ್ರಲ್ವಾ, ಇದು ನನ್ನ ಕತೆ. ಒಬ್ಬ ಮನುಷ್ಯ ಏನಾದ್ರೂ ಸಾಧನೆ ಮಾಡ್ಬೇಕಂತ ಹೊರಟ್ರೆ ನೂರಾರು ಅಡ್ಡಿ ಆತಂಕಗಳು ಬರುತ್ತೆ. ಅದೆಲ್ಲದನ್ನು ಮೀರಿ ಕೂಡ ನಾವು ಮುಂದೆ ಸಾಗಿದ್ರೆ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗತ್ತೆ. ಸೊ ಇದು ನನ್ನ ಕತೆ. ಈ ಸಿನಿಮಾ ನೋಡಿ ನಿಮ್ಗೇನ್ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ನಮ್ಮ ಹೊಸ ಪ್ರಯತ್ನಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. ನಮಸ್ಕಾರ.